ಪುರದಿಂದ ಗ್ರಾಮ ದಡದಳ್ಳಿ. ಆ ಸರ್ವೆ ನಂಬರ್ಲಿ ಮೂರು ಎಕರೆಗೆ ನಾವು ಅಪ್ಲಿಕೇಶನ್ ಹಾಕಿ ದರಖಾಸ್ತು ಕಮಿಟಿಗೆ ಎಲ್ಲ ಪಾಸಾಗಿ ಕಿಮ್ಮತ್ತೆಲ್ಲ ಕಟ್ಟಿದ್ದೀವಿ. ಸರ್ಕಾರ ಭೂಮಿಗೆ ಕಿಮ್ಮತ್ತು ಕಟ್ಟಿದ್ದೀವಿ. ಇವಾಗ ಏನು ಹೇಳ್ತಾರೆ ಅಂತಂದರೆ, ಅರಣ್ಯ ಇಲಾಖೆಯವರು ನೀವು ಕಾಡಿನಂಚಿನ ಪ್ರದೇಶದಲ್ಲಿ ಕುಂತಿದ್ದೀರಿ ಅಂತಂದ್ಬಿಟ್ಟು ಅದ ತಡೆದಿಡಿರಿ ಅಂತ ಅಂದ್ಬಿಟ್ಟು ಇವಾಗ ಹೇಳ್ತಾ ಇದ್ದಾರೆ. ಅವರು ರೈಲ್ ಕಂಬಿನೆಲ್ಲ ಹಾಕಿ ಅವ್ರ ಆಬಾದ್ ಏನು ಬೇಕೋ ಅದು ಮಾಡ್ಕೊಂಡಾರ. ಇವರು ಫೋನು ಮಾಡೋಂಗಿಲ್ಲ, ಮತ್ತೆ ಬಂದು ಅಳತೆ ಮಾಡಿ ಅದ ಏನೂ ಸಹಕರಿಸ್ತಿಲ್ಲ. ಏಳು ವರ್ಷ ಆಗದ ನಾವು ಕಟ್ಟಿ, ಇನ್ನೂ ನಮ್ಗೆ ಹಕ್ಕುಪತ್ರ ನೀಡ್ತೇ ಇಲ್ಲ. ನಮ್ಗೆ ಏನು ಮಾಡ್ಬೇಕು ಅಂತ ಜೋತನೆ ಇವತ್ತು ನಮ್ಗೆ ತಿರುಗಿ ತಿರುಗಿ ಸಾಕಾಗಿ ಈಗ ಬಂದು ಇಲ್ಲಿ ಚಳವಳಿ ಮಾಡೋಕೆ ನಿರ್ಧಾರ ಮಾಡ್ಕೊಂಡಿವಿ. ಚಿನ್ನ ಇಂದು ನಾಳೆ ಸಂದ ಹೋಗಿ ಅಂತ ಎರಡು ವರ್ಷ ಆಗದ. ಎರಡು ವರ್ಷದಿಂದ ಯಾವ ತಹಶೀಲ್ದಾರಿ ಆಗಲಿ ಯಾರೇ ಆಗಲಿ ಅಧಿಕಾರಿಗಳು ಬಂದು ನಮ್ಮ ಬಗ್ಗೆ ಗಮನನೂ ಕೊಡಲ್ಲ. ಈ ತಾಲೂಕು ಆಫೀಸ್ ಬಂತು ಅಂದ್ರೆ ನಮ್ಮ ರೆಸ್ಪಾನ್ಸ್ನೂ ಮಾಡಲ್ಲ, ಮರ್ಯಾದೆನೇ ಇಲ್ಲ ನಮ್ಗೆ. ರೈತ ನಾನು, ಈ ದೇಶಕ್ಕೆ ಅನ್ನ ಹಾಕ ರೈತ ನಾನು. ನಾವ್ ಎಲ್ಲಿಗೆ ಹೋಗೋ ಅಪ್ಪ? ನಮಗೆ ಬೆಂಬಲ ಬೆಲೆ ಸಿಗ್ತೇ ಇಲ್ಲ. ಯಾವುದೇ ಇದು ಮಾಡಿದ್ರು ಯಾರ ಗೊಬ್ಬರ ಔಷಧಿ ಪ್ರತಿಯೊಂದಕ್ಕೂ ಸಾಕಷ್ಟು ಅಲ್ಲಿ ಕೂಲಿ ಮಾಡ್ಬೇಕು. ಅದಕ್ಕೆ ಬಂಡವಾಳ ಹಾಕಿ ಹಾಕೊಂಡು ನಾವು ಬೆಳೆದಂಥ ಬೆಳೆಗ ಬಂಡವಾಳ ಸಿಗ್ತೇ ಇಲ್ಲ. ಇಲ್ಲಿ ಹಕ್ಕುಪತ್ರ ಸಿಗ್ತಿಲ್ಲ. ಸರ್ಕಾರದಿಂದ ಏನಾದ್ರು ಸೌಲಭ್ಯ ಪಡೆಯೋ ಅಂದ್ರೆ ಹಕ್ಕುಪತ್ರ ಕೇಳ್ತಾರೆ, ಹಕ್ಕುಪತ್ರ ಇಲ್ಲ. ನಾವ್ ಏನು ಮಾಡ್ಕೊಂಡು ಇದು ಮಾಡೋ ಇನ್ನೇನ ಅಂತಂದ್ರೆ ಲಾಸ್ಟ್ ಫೈನಲ್ ಎಡ್ತಿ ಮಕ್ಕ ಎಲ್ಲ ಇಲ್ಲಿ ವಿಷ ಕುಡ್ದು ನಾವು ಸಾಯ್ಬೇಕನ್ನೋಂಥ ಪರಿಸ್ಥಿತಿ ಅದ. ಲಾಸ್ಟ್ ಫೈನಲ್ ಇದು. ಇದೊಂದ್ಸಲಿ ಹೇಳಿದ್ವಿ, ನೀವು ಗಮನಕ್ಕೆ ತಗೊಂಡು ಅಧಿಕಾರಿಗಳು ಬಂದು ಎಲ್ರಿಗೂ ಬಡ ಜನಗಳಿಗೆ ಬಂದು ಸಹಕಾರ ಮಾಡಿ ಅವ್ರಿಗೆ ಹಕ್ಕುಪತ್ರ ಕೊಡಬೇಕು ಅಂತ ನಾನು ನಿಮ್ಮ ಕೋರ್ಕತಾನೆ. ಅಷ್ಟೆ.